ಹಾಂ
ಒಂದು ವೇಳೆ ಅವರು ಈ ಪ್ರಕರಣಕ್ಕೂ ನೀವೇನು ಆರೋಪ ಮಾಡ್ತಿದ್ರೆ ಅವರಿಗೂ ಸಂಬಂಧ ಇಲ್ಲ ಅಂತಂದರೆ, ಇವರು ಏನು ಸಿ ಬಿ I ಅವರೇ ಆ ರೀತಿ ರಿಪೋರ್ಟನ್ನು ಕೊಟ್ಟರೆ ನೀವು ಒಪ್ಕೊಳ್ತೀರಾ?
ಹಾಂ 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 ಹ್ಞೂ ಸರ್, ಮೊದಲು ಬಾಲರ್ ಹಾಕಲಿ ಇವರು.
ಹ್ಞೂ,
ಬಾಲ್ ಹಾಕಿದ ಮೇಲೆ ಸಿಕ್ಸು ಔಟ್ ಆಗ್ತಾನ. ಆಮೇಲೆ ಪಾಪ ಯಾರೋ ಮಾಡಿದ್ದು, ಎಂಥ ಒಳ್ಳೆ ದೊಡ್ಡ ವ್ಯಕ್ತಿ, ಅವ್ರ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಓಕೆ, ಅದಕ್ಕೋಸ್ಕರ
ಈಗ ಯಾರೋ ಮಾಡಿದ್ದ ಅಪರಾಧ ಪಾಪ ಇವ್ರು ಯಾಕೆ ಅದು ಹೊತ್ಕೋಬೇಕು ಹೊತ್ಕೋಬೇಕು ಅದು ನಂದು ಪ್ರಶ್ನೆ.
ಹೊತ್ಕೋಬೇಕು.
ಯಾರೋ ಮಾಡಿದ್ದಾದ್ರೆ ಇದು ಯಾಕೆ ನಾಲ್ಕು ತಿಂಗಳವರೆಗೆ ಮುಚ್ಕೊಂಡು ಇಟ್ಕೊಂಡು ಕುಂದಿರ್ತಾರೆ? ಯಾರೋ ಮಾಡಿದ್ದಾದ್ರೆ ಆ ಸಂತೋಷ್ ರಾವ್ ಯಾಕೆ ಇಷ್ಟೊಂದು ಪವರ್ಫುಲ್ ಅದ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೋ ಪವರ್ಫುಲ್ santhoshrao ನಿಜವಾಗ್ಲೂ ಸರ್, ಅವನು ಎಂಥ ಪವರ್ಫುಲ್ ಅಂತ ಹೇಳಿದ್ರೆ ಆ ಭಯಂಕರ ಪವರ್ಫುಲ್ ಅವನು.
ಓಕೆ
ಆ ಸಂತೋಷ್ ರಾವ್ ಶಿಕ್ಷೆ ಹಾಕಬೇಕು ಬೇಡ sir? I A S officer, I P S officers ಅವ್ರು ಮಾಡಿದಂಥ ಕಮಿಟಿ ವರದಿನ್ನೇ ಮುಚ್ಚಿಟ್ಕೊಂಡು ಕುಂದಿರ್ತಾರಂದ್ರೆ ಈ ಸಂತೋಷ್ ರಾವ್ನಿಗೆ ಮಗನಿಗೆ ಶಿಕ್ಷೆ ಆಗಲೇಬೇಕು. ಒಬ್ಬ ಡಿ ಸಿ ಎಂ ಎದುರುಗಡೆ ಆ ಸಂತ್ರಸ್ತೆಯ ತಾಯಿ ಬರ್ತಾಳೆ, ಅಳ್ತಾ ನಿಂತ್ಕೊಳ್ತಾಳೆ. ಏಯ್ ಸುಮ್ಮನೆ ರಮ್ಮ, ಏನ್ ಏನಕ್ಕೆ ಮಾತಾಡ್ತೀಯ, ಎಲ್ಲಿದೆ ಆರ್ಡರ್ ಕಾಪಿ? ಅತ್ಯಾಚಾರಕ್ಕೆ ಕೊಲೆಗೆ ಒಳಗಾದಂತಹ ಆ ಮಗಳ ತಾಯಿಯನ್ನ ಕುಂದ್ರಿಸಿ ಮಾತಾಡ್ಸೋದಕ್ಕೂ ಕೂಡ ಅವ್ರಿಗೆ ಟೈಮ್ ಇರೋದಿಲ್ಲ. ಈಗ ನಾನು ಹಂಬಲ್ ಆಗಿ ಕೇಳ್ಕೊತಾ ಇದ್ದೇನೆ ಅವ್ರಿಗೆ,
okay
it's a humble request, ಮಾಡಿ ಅಲ್ಲ ಅದನ್ನ. ಅವಾಗ ಅನ್ಸುತ್ತೆ, ಎಸ್, ಈ ವ್ಯಕ್ತಿ ಹತ್ರ ಧರ್ಮ ಇದೆ, ನ್ಯಾಯ ಇದೆ, ಸತ್ಯ ಇದೆ ಅಂಥೇಳಿ. Otherwise once again it will be proven, ಸಿದ್ ಅಂದರೆ ಪ್ರೂವ್ ಆಗುತ್ತೆ ಇವ್ರು ಇಷ್ಟು ದಿನ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ.
ಓಕೆ, ಸೊ ಈಗ ಇದೊಂದು ಡಿಮ ಆಗ್ರಹವನ್ನು ನೀವು ಮಾಡ್ತಾ ಇದ್ದೀರಿ.
ಇಷ್ಟೇ.
ಹ್ಞೂ,
ಹೌದು, ನಾನು ಲೆಟರ್ ಬರೀರಿ ಅಂತಲೂ ಕೂಡ ನಾನು ಸಾರ್ವಜನಿಕರಿಗೆ ಕೇಳ್ತಾ ಇದ್ದೀನಿ. ಯಾಕಂದರೆ ನೋಡಿ, ಸೌಜನ್ಯ ಪ್ರಕರಣ ಅದು ಬರೀ ಒಂದು ಕೇಸ್ ಆಗೋದಿಲ್ಲ, ಇದೊಂದು ಚಳುವಳಿಯಾಗಿದೆ, It's mass movement ಆಗಿದೆ.
ಹೌದು, ಚಳುವಳಿಯಾಗಿ ಮಾರ್ಪಟ್ಟಿದೆ. ಹೌದು,
ಹಿಂಗಾಗಿ ನಾನು ಜನರಿಗೂ ಆಗ್ರಹ ಮಾಡ್ತಾ ಇದ್ದೀನಿ, ಎಲ್ಲ ಭಕ್ತ, ನಾನು ಕೂಡ ಒಬ್ಬ ಭಕ್ತನಾಗಿ ಎಲ್ರಿಗೂ ಆಗ್ರಹ ಮಾಡ್ತಾ ಇದ್ದೀನಿ, ನೀವು ಒಂದು ಪತ್ರ ಬರೀರಿ ಅವರಿಗೆ, ನೀವು ರೆಕಮೆಂಡ್ ಮಾಡಿ ಸಿ ಬಿ ಐಗೆ.
ಓಕೆ, ಎಸ್,
ಯಾಕಂದರೆ ನೀವು ಹೇಳಿದ ಮೇಲೇ ಸ್ಟಾರ್ಟ್ ಆಗಿತ್ತಲ್ಲ ತನಿಖೆ, ನಾವಂತೂ ಹೇಳಿಲ್ಲ, ಅವರೇ ಹೇಳಿದ್ದು.
ಹ್ಞೂ, ಹೌದು, ಹೇಳಿದ್ದಾರೆ.
ಸೊ ಒನ್ಸ್ ಅಗೇನ್ ಹೇಳಿ, ಈಗ ಸುಮ್ಮನೆ ನಾನು ಫೋನ್ ಮಾಡಿ ಹೇಳಿದರೆ ಅಲ್ಲ, ಕರ್ಕೊಂಡೋಗಿ, ಜೊತೆಗೆ ಕರ್ಕೊಂಡೋಗಿ, ಅದೇನು ದೊಡ್ಡ ವಿಷಯ ಅಲ್ಲ ಇವರಿಗೆ.
ಓಕೆ
ಫ್ಲೈಟಲ್ಲೇನೋ ಟ್ರೈನಲ್ಲೇ ಕರ್ಕೊಂಡೋಗಿ ಬರ್ತಾರೆ ಪಾಪ ಅವರು. ಸುಮ್ಮನೆ ಇಲ್ಲಾಂದ್ರೆ ಹಾದಿ ಬೀದಿಯಲ್ಲಿ ಅಳ್ತಾ ಸೆರಗೊಡ್ಡಿ ಯಾವ್ದಕ್ಕೆ ಬೇಕು ಸರ್ ಅದು?
ಓಕೆ, ಈಗ ಆ ರೀತಿಯಾದಂಥ ಇನ್ನು ಒಂದು ವೇಳೆ ಇನಿಷಿಯೇಟಿವ್ ತಗೊಳ್ತಾರೆ, ಆಯಿತು. ಅಲ್ಲೂ ಕೂಡ ನೀವೇನು ಆರೋಪ ಮಾಡ್ತಿದ್ದೀರಿ ಅವರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಬರುತ್ತೆ ಅಂತ ಇಟ್ಕೊಳ್ಳಿ, ಅವಾಗ ಒಪ್ಕೊಳ್ತೀರಾ ನೀವು?
ಏನು ಸಂಬಂಧ ಇಲ್ಲ ಅಂತ?
ಈ ಈ ಪ್ರಕರಣದಲ್ಲಿ ಅವ್ರು ಯಾವುದೇ ಹಸ್ತಕ್ಷೇಪ ಇಲ್ಲ, ಅವರು ಇದಕ್ಕೆ
ಅಲ್ಲ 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 ಅಲ್ಲ, ಹಂಗಲ್ಲ. ಈಗಿರುವುದು ಏನು ಗೊತ್ತಾ, ಈಗಿರೋದು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ, ಇವ್ರ ಮೇಲೆ ಇಲ್ವೇ ಅಲ್ಲ. ಇವ್ರದ್ದು ಇವ್ರನ್ನ ನಾವು ಟಚ್ ಮಾಡ್ತಾ ಇಲ್ಲ.
ಆಯಿತು, ತಪ್ಪಿತ ಅವ್ರೇನೋ ಕೊಡು. ಈಗ ನೀವು ಹೇಳ್ತೀರಿ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಿದೆ, ಅವ್ರು ತಪ್ಪೇ ಮಾಡಿಲ್ಲ ಅಂತ ಅವ್ರು ಇದು ಕೊಡ್ತಾರಂತ, ಅಧಿಕಾರಿಗಳು ತಪ್ಪು ಮಾಡಿಲ್ಲ ಅಂತ ಆಗ ಹೇಳಿದಾಗ ಅವಾಗ ಒಪ್ಕೊಳ್ತೀರಾ?
ಹಾಂ ಹಾಂ, ಯಾರೋ ಅಧಿಕಾರಿಗಳು ತಪ್ಪು ಮಾಡಿ ಹೇಳಿ ಹೇಳಿ ಖಂಡಿತ ಹೇಳಿ ಸರ್, ಹೇಳಿ ಒಪ್ ಎಟ್ಲೆ ಸರ್, ನಮಗೆ ಹೇಳೋದು ದಡ್ಡಿ, ಅದು ಇನ್ನೂ ತುಂಬ ದೂರ ಹೋಯ್ತು. ಇವ್ರು ಕರ್ಕೊಂಡಾರ ಹೋಗಲಿ ಸರ್.
ಇಲ್ಲ, ನೀವು ಹೇಗೆ ಸರ್, ನೀವು ಹೇಳಿದ್ರಿ ಈ ಒಂದು ಇನಿಷಿಯೇಟ್ನ ಅವ್ರು ತಗೊಳ್ಳಿ, ತಗೊಂಡ ನಂತರ ಅವರು ಇದಾದರೆ ನಾವು ಒಪ್ಕೊಳ್ತೀವಿ ಅಂತ ಹೇಳಿ.
ಹಾಂ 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 ಹಾಂ
ಅಲ್ಲಿ ರಿಪೋರ್ಟ್ ನಮಗೆ ಗೊತ್ತಿಲ್ಲ, ಅದು ನಿಮಗೂ ಗೊತ್ತಿಲ್ಲ ಮುಂದೆ ಅವ್ರು ಯಾವ ರೀತಿ ರಿಪೋರ್ಟ್. ಇಲ್ಲಿವರೆಗೂ ಒಂದಷ್ಟು ಬೇರೆ ಬೇರೆ ನಮಗೆ ಒಂದಷ್ಟು ಡೌಟ್ ಇದ್ದೇ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಕೊಲೆ ಆಗಿರೋದು ಸತ್ಯ, ಅತ್ಯಾಚಾರ ಆಗಿರೋದು ಸತ್ಯ, ಅಲ್ಲಿ ಆಗಿರುವಂಥ ಪ್ರಕರಣಕ್ಕೆ ಯಾ ಅಲ್ಲಿ ಯಾರಿಗೂ ಶಿಕ್ಷೆ ಆಗಿಲ್ಲ, ಹಾಗಿದ್ದಾಗ ಶಿಕ್ಷೆ ಆಗಬೇಕನ್ನೋದು ಅದು ಎಲ್ಲರೂ ಕೂಡ ಇದು ಮಾಡ್ತಿರೋದು.
ಹಾಂ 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 ಹೌದು, ಕರೆಕ್ಟ್ ಕರೆಕ್ಟ್.
ಬಟ್ ಈಗ ನೀವೇನು ಹೇಳ್ತಿದ್ದೀರಲ್ಲ, ಹೇಳ್ದಂಥ ಸಂದರ್ಭದಲ್ಲಿ ಸೇಮ್ ಇದು ಅಲ್ಲಿ ಯಾವ ಥರ ರಿಪೋರ್ಟ್ ಬರುತ್ತೆ ಅನ್ನೋದು ಗೊತ್ತಿಲ್ಲ.
ಹಾಂ ಹಾಂ
ಒಂದು ವೇಳೆ ಅವರು ಆ ಈ ಪ್ರಕರಣಕ್ಕೂ ನೀವೇನು ಆರೋಪ ಮಾಡ್ತಿದ್ದೀರ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳಿದರೆ, ಇವರು ಏನು ಸಿ ಬಿ I ಅವರೇ ಆ ರೀತಿ ರಿಪೋರ್ಟನ್ನು ಕೊಟ್ಟರೆ ನೀವು ಒಪ್ಕೊಳ್ತೀರಾ?
ಹಾಂ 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 ಹ್ಞೂ ಸರ್, ಮೊದಲು ಬಾಲರ್ ಹಾಕಲಿ ಇವರು.
ಹ್ಞೂ
ಬಾಲ್ ಹಾಕಿದ ಮೇಲೆ ಸಿಕ್ಸು ಔಟ್ ಆಗ್ತಾನೋ ಆಮೇಲೆ.
ಓಕೆ.
ಹಾಂ, ಅದಕ್ಕೆ ಅದಾದಮೇಲೆ ಸಿ ಬಿ I ಏನು ಹೇಳ್ತಾರೆ ಅದಕ್ಕೆ ಪ್ರತಿಕೂಲ ವರದಿ ಬಂದರೆ ಅದಕ್ಕೆ ಮತ್ತೆ ಇನ್ನೂ ಒಂದು ಸ್ಟೆಪ್ ಇದೆ, ಕೋರ್ಟ್ ಇದೆ, ಅದಕ್ಕೆ ಕೋರ್ಟ್ ಇದೆ, ದಾರಿ ಇದೆ.
ಹ್ಞೂ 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 ಅಫ್ಕೋರ್ಸ್ ಹೋರಾಟ ಮಾಡೋಕ್ಕೆ ಮತ್ತೊಂದು ದಾರಿ ಇದೆ.
ಬಟ್ ಇವರು ಬಾಲರ್ ಹಾಕಲಿ ಒಂದು
ಓಕೆ, ಈ ಅವಕಾಶನ ಅವ್ರು ತಗೊಳ್ಳಿ ಅಂತ ನೀವು ಹೇಳ್ತೀರಿ.
ತಗೊಳ್ಳಿ ಸರ್, ಇದು ಅವ್ರಿಗೆ ಅನುಕೂಲ, ಇದು ಅವ್ರಿಗೆ ಗೋಲ್ಡನ್ ಅಪಾರ್ಚುನಿಟಿ ಇದು.
ಹ್ಞೂ ಎಸ್,
ಯಾಕಂತ ಹೇಳಿದರೆ ತಕ್ಷಣನೇ ನಮ್ಗೆ ಏನಂತಾರೆ ಹೇಳಿ, ಪಾಪ ಯಾರೋ ಮಾಡಿದ್ದು, ಎಂಥ ಒಳ್ಳೆ ದೊಡ್ಡ ವ್ಯಕ್ತಿ, ಅವ್ರ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಅದಕ್ಕೋಸ್ಕರ
ಈಗ ಯಾರೋ ಮಾಡಿದ್ದ ಅಪರಾಧ ಪಾಪ ಇವ್ರು ಯಾಕೆ ಹೊತ್ಕೋಬೇಕು ಹೊತ್ಕೋಬೇಕು ಅದು ನಮ್ಮದು ಪ್ರಶ್ನೆ.
ಹೊತ್ಕೋಬೇಕು. ಹ್ಞೂ ಹ್ಞೂ
ಯಾರೋ ಮಾಡಿದ್ದಾದರೆ ಇದು ಯಾಕೆ ನಾಲ್ಕು ತಿಂಗಳವರೆಗೆ ಮುಚ್ಕೊಂಡು ಇಟ್ಕೊಂಡು ಕುಂದಿರ್ತಾರೆ?
ಹ್ಞೂ
ಯಾರೋ ಮಾಡಿದ್ದಾದರೆ
Acquittal committee ರಚನೆ ಆಗಿದ್ದನ್ನ ಯಾಕೆ ಹೇಳಲ್ಲ?
ಯಾಕೆ ಹೇಳಲ್ಲ? ಯಾರೋ ಮಾಡಿದ್ರೆ ಯಾಕೆ?
ಹ್ಞೂ
ಹಾಂ,
ಅಂದರೆ ಇದು ಇಲ್ಲಿ ಸರ್ಕಾರದಲ್ವ ಸರ್, ಈಗೀಗ ಇದಾಗಿರುವಂಥದ್ದು ಇಷ್ಟು ಹೈಡ್ ಮಾಡಿರುವಂಥದ್ದು ಸರ್ಕಾರ ಹೇಳಬೇಕಿತ್ತಲ್ಲ.
ಹೌದು, ಸರ್ಕಾರ ಹೇಳ್ಬೇಕು. ನಾವು ಅದು ಸರ್ಕಾರಕ್ಕೂ ಕೂಡ ಕೇಳ್ತಾ ಇದ್ದೀವಿ, why you are hiding? ಎರಡು ಸಾವಿರದ ಹದಿನೇಳರಲ್ಲಿನೂ ಕೂಡ ದಂಡನೆ ಆಗಬೇಕು ಅಂದ್ರೂ ಕೂಡ ಹೈಡ್ ಮಾಡಿಟ್ರಿ ವರದಿನ. ಇಬ್ಬರು ಡಾಕ್ಟರ್, ಡಾಕ್ಟರ್ ಆದಮ್ ಮತ್ತು ಡಾಕ್ಟರ್ ರಶ್ಮಿನ ದಂಡನೆಗೊಳಪಡಿಸ್ಬೇಕಂತ ಸಿ ಬಿ ಐದವ್ರು ಹೇಳಿದರು, ಮುಚ್ಚಿಟ್ಕೊಂಡು ಕುಂತ್ರಿ ಯಾಕೆ? ಆ ಸಂತೋಷ್ ರಾವ್ ಯಾಕೆ ಇಷ್ಟೊಂದು ಪವರ್ಫುಲ್ ಅದ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೋ ಪವರ್ಫುಲ್ santhoshrao, ನಿಜವಾಗ್ಲೂ ಸರ್ ಅವನು ಎಂಥ ಪವರ್ಫುಲ್ ಅಂತ ಹೇಳಿದರೆ, ಹಾಂ, ಭಯಂಕರ ಪವರ್ಫುಲ್ ಅವನು.
S, ಈಗ ಗೊತ್ತಾಗ್ತಿದೆ ನಿಮಗೆ.
ಹೌದು, ಖಂಡಿತ.
ಓಕೆ,
ಆ ಸಂತೋಷ್ ರಾವ್ ಶಿಕ್ಷೆ ಹಾಕೋಬೇಕು ಬೇಡ ಸರ್? ನಾಲ್ಕು ನಾಲ್ಕು ತಿಂಗಳವರೆಗೆ ಬರೀ ಅವನು ಒಂದು ಮಾತಿಂದ I A S officer, I P S officers ಅವ್ರು ಮಾಡಿದಂಥ ಕಮಿಟಿ ವರದಿಯನ್ನೇ ಮುಚ್ಚಿಟ್ಕೊಂಡು ಕುಂದಿರ್ತಾರೆ ಅಂದರೆ ಈ ಸಂತೋಷ್ ರಾವ್ನಿಗೆ ಮಗನಿಗೆ ಶಿಕ್ಷೆ ಆಗಲೇಬೇಕು.
ಎಸ್,
ಹಿಂಗಾಗಿ ಇವ್ರು ಏನು ಮಾಡ್ಬೇಕು ಗೊತ್ತಾ? ಹೋಗಲಿ ಸಿ ಬಿ I ಹತ್ರ, ಇವ್ರೇ ಇಡ್ಲಿ ಅಂತ ಅಮಾಯಕರು.
ಡಿಮ್ಯಾಂಡ್ ಇವರೇ. ಎಸ್ ಸರ್. ಇನ್ನೊಂದು ಸರ್, ಹಾಗಾದರೆ ನೀವು ಹೇಳಿದರೆ Acquittal committee ನಾಲ್ಕು ತಿಂಗಳ ಹಿಂದೆಯೇ ರಚನೆ ಆಗಿದೆ, ಅದು ಈ ರೀತಿ ಅಂತ ವರದಿ ಕೊಟ್ಟಿದೆ ಅನ್ನುವಂಥದ್ದು.
ಹ್ಞೂ
ಸೊ ಸರ್ಕಾರದ ಭಾಗವಾಗಿ D C M D K she ಅವರು ಇದ್ದಾರೆ, ಅವ್ರಿಗೆ ಈ ವಿಚಾರ ಯಾವುದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ಏನು ಕೋರ್ಟ್ ತೀರ್ಪು ಕೊಡ್ತು, ಅಕ್ವಿಟಲ್ ಕಮಿಟಿನ ಎಲ್ಲಿದೆ ಏನು ಈ ರೀತಿ ಒಂದಷ್ಟು ವಿಚಾರ ಕೊಟ್ಟು, ಅಂದರೆ ಯಾವ ಡೆವಲಪ್ಮೆಂಟ್ಗಳು ಅವ್ರಿಗೆ ಗೊತ್ತೇ ಇಲ್ವಾ ಅಂತನಾ?
ಹ್ಞೂ ಹ್ಞೂ ಹೌದು ನೋಡಿ, ಅವರಿಗೆ ಯತ್ನಾಳ ಎಲ್ಲಿ ಹೋಗ್ತಾರೆ ಅನ್ನೋದು ಗೊತ್ತಿರ್ತದೆ, ವಿಜೇಂದ್ರ ಯಾವ ಫೈಲಿಗೆ ಸೈನ್ ಮಾಡಿಸ್ಕೋತಾನೆ ಅಂತ ಗೊತ್ತಿರ್ತದೆ ಅವರಿಗೆ. ಆದರೆ ಅವ್ರದೇ ವಿಧಾನಸೌಧಕ್ಕೆ ಬಂದಂಥ ನಾಲ್ಕು ತಿಂಗಳ ಹಿಂದನೇ ಬಂದಂಥ ವರದಿ ಅವ್ರಿಗೆ ಗೊತ್ತಿರೋದಿಲ್ಲ, ಪಾಪ ಗೊತ್ತಿಲ್ಲ. ಅದರ ಸಲುವಾಗಿ ಮತ್ತು ತುಂಬ ಬ್ಯುಸಿ ಶೆಡ್ಯೂಲ್ ಇರ್ತದೆ. ಹೀಗಾಗಿ ಅತ್ಯಾಚಾರಕ್ಕೆ ಕೊಲೆಗೆ ಒಳಗಾದಂತಹ ಆ ಮಗಳ ತಾಯಿಯನ್ನು ಕುಂದ್ರಿಸಿ ಮಾತಾಡ್ಸೋದಕ್ಕೂ ಕೂಡ ಅವ್ರಿಗೆ ಏನಂತಂದರೆ ಟೈಮ್ ಇರೋದಿಲ್ಲ, ಟೈಮ್ ಇರೋದಿಲ್ಲ. ಒಬ್ಬ ಡಿ ಸಿ ಎಮ್ ಆಗಿ ಸರ್, ನಮ್ಮ ಹತ್ತಿರ ಯಾರಾದರೂ ಒಬ್ಬರು ಓಡ್ತಾ ಬಂದರೆ
ಏನಾಯಿತು?
ಏನಾಯಿತು ಅಂತ ಕೇಳಿ ಕೂಡಿಸಿ ನೀರಿದ್ದರೆ ಅಥವಾ ಬ್ಯಾಗಲ್ಲಿ ನೀರಿದ್ದರೆ ಫಸ್ಟ್ ನೀರು ಕೊಡ್ತೀವಿ, ಕುಡಿ ಆರಾಮಾಗಿರು ಅಂಥೇಳಿ. ಒಬ್ಬ ಡಿ ಸಿ ಎಮ್ ಎದುರುಗಡೆ ಆ ಸಂತ್ರಸ್ತೆಯ ತಾಯಿ ಬರ್ತಾಳೆ, ಅಳ್ತಾ ನಿಂತ್ಕೊಳ್ತಾಳೆ. ಏಯ್ ಸುಮ್ಮನೆ ರಮ್ಮ, ಏನು ಏನಕ್ಕೆ ಮಾತಾಡ್ತೀಯ, ಎಲ್ಲಿದೆ ಆರ್ಡರ್ ಕಾಪಿ, ಟ್ರಾನ್ಸ್ಫರ್ ಲೆಟರ್ ತೊಗೊಳಕ್ಕೆ ಬಂದಿದ್ದಾರ ಏಜೆನ್ಸಿ ಏನು, ಅಥವಾ ನನಗೆ ರಸ್ತೆದ ಕಾಂಟ್ರಾಕ್ಟ್ ಕೊಡಿ ಅಂತ ಹೋಗಿದ್ದಾರೆ ಇವರು, ಹಾಂ ಪಿ ಎಸ್ ಐ ಟ್ರಾನ್ಸ್ಫರ್ ಮಾಡಿ ಅಥವಾ ನರ್ಸ್ ಟ್ರಾನ್ಸ್ಫರ್ ಮಾಡಿ ಅಂತ ಹಿಡ್ಕೊಂಡು ಹೋಗಿದ್ದಾರೆ.
ಖಂಡಿತ ಇಲ್ಲ.
ಎದಕ್ಕೆ ಹೋಗಿದ್ದಾರೆ? ನನ್ನ ಮಗಳಿಗೆ ವರ್ಗಾವಣೆ ಮಾಡಿ ಅಂತ ಹೋಗಿದಾರ? ನನ್ನ ಮಗಳು ಸತ್ತು ಹೋಗಿದ್ದಾಳೆ ಅಂತ ಹೇಳಿದ್ರೆ ಕುಂದ್ರಿಸಿ ಮಾತಾಡಿಸೋಷ್ಟು ವ್ಯವಧಾನ ಇಲ್ಲ.
ಮಗಳ ಸಾವಿಗೆ
ಅದಾದ ನಂತರ ನಿಮ್ಮ ರಕ್ಷಣೆಗೆ ಸಾವಿರಾರು ಡಿ ಕೆ she ಇದ್ದಾರೆ ಅಂತ ಹೇಳ್ತಾರೆ. ಹಾಂ, ಜನ ಇದನ್ನೆಲ್ಲ ಅರ್ಥ ಮಾಡ್ತಾರೆ.
ಅವಳ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋಂಥ ಮಾತು ಬರಲ್ಲ.
ಒಂದೇ ಒಂದು ಮಾತು ಬರೋದಿಲ್ಲ, ಒಂದೇ ಒಂದು ಮಾತು ಬರೋದಿಲ್ಲ. ನೀವು ಕೇಳಿರ್ಬೋದು ಸರ್, ಎಲ್ಲರೂ ಅಂತಾರೆ ನಮಗೆ, ಏ ಹೌದ್ರಿ, ಆ ಸೌಜನ್ಯಗೆ ನ್ಯಾಯ ಸಿಗಬೇಕು, ಹೌದು, ಆದರೆ ಅವ್ರಿಗೆ ಯಾಕೆ ಬೈತಾರೆ, ದೊಡ್ಡವ್ರಿಗೆ ಯಾಕೆ ಬೈತಾರೆ ಅಂತ ಹೇಳ್ತಾರೆ. ಸೊ ಮಗುಗೇನು ಈಗ ಬೈಯೋದು ಬಿಟ್ಬಿಡಿ ಸರ್. ನ್ಯಾಯ ಸಿಗಬೇಕು ಅಂದರೆ it is like vent ಈ I C ಯುನಲ್ಲಿ ವೆಂಟಿಲೇಟರ್ನಲ್ಲಿ ಇರ್ತಾರಲ್ಲ, ಆಕ್ಸಿಜನ್ ವೆಂಟಿಲೇಟರ್ನಲ್ಲಿ ಇದ್ದ ಇದ್ದಂಗೆ ಅದು ನ್ಯಾಯ ಅಂತ ಹೇಳಿದ್ರೆ. ನ್ಯಾಯ ಅಂತ ಹೇಳಿದ್ರೆ it is like ಒಂದು ಆಕ್ಸಿಜನ್ ಇದ್ದಂಗೆ.
ಎಸ್,
ಈಗ ನೀವು Acquittal committee ವರದಿನೇ ಮುಚ್ಚಿಬಿಟ್ಬಿಟ್ರೆ ಆಕ್ಸಿಜನ್ ಕಟ್ ಮಾಡ್ದಂಗೆ. ನೀವು ಆಕ್ಸಿಜನ್ ಕಟ್ ಮಾಡಿ ಅವನು ಬದುಕಬೇಕು ಅಂದರೆ, ಈ ನ್ಯಾಯದ ದಾರಿನೇ ಕಟ್ ಮಾಡಿ ನ್ಯಾಯ ಸಿಗಲಿ ಅಂತ ಹೇಳಿದರೆ,
ಅವ್ರು ಅಲ್ಲ ಸರ್, Acquittal ಕಮಿಟಿನ ವರದಿನ ಅವ್ರು ಮುಚ್ಚಿಲ್ಲ ಅಲ್ವ? ನೀವು ಯಾರು ಆರೋಪ ಮಾಡ್ತೀರೋ ಅವ್ರು ಮುಚ್ಚಿಲ್ಲ ಅಲ್ವ? ಸರ್ಕಾರ ನೀವು ಕೇಳಬೇಕಾಗಾದ್ರೆ.
ಹಾಂ ಹಾಂ ಅಲ್ಲ ಸರ್ಕಾರಕ್ಕೂ ಕೇಳ್ತಾ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆ ಸಂತೋಷ್ ರಾವ್ನ ಮಾತು ಕೇಳಿ ಯಾಕೆ ಮುಚ್ಚಿಟ್ಕೊಳ್ತಾ ಇದ್ದೀರಿ ಸರ್ಕಾರ?
santhoshrao ಪ್ರಭಾವ ಬೀರಿದ್ದಾನೆ ಅಂತ ಹೇಳ್ತೀರಿ, ಅಷ್ಟು ಪ್ರಭಾವ ಇದ್ದಾನೆ.
ಹೌದು ಹೌದು, santhoshrao ಅಷ್ಟು ಪ್ರಭಾವ ಇದ್ದಾನೆ ಅಂದರೆ ಇವರು ಇದ್ರ ಪ್ರಕಾರ.
ಹ್ಞೂ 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 ಗೊತ್ತಾಯ್ತು ಅವರೇನು ಹೇಳ್ತಾ ಇದ್ದಾರೆ ಆ ವಿಚಾರದ ಪ್ರಕಾರ.
ಹಾಂ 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 ಹ್ಞೂ ಹ್ಞೂ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.